ಮಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸಂಚರಿಸುವ ಎಲ್ಲ ಟೂ ವೀಲರ್ಸ್ ರೈಡರ್ಸ್ಗೆ ಮತ್ತು ಕಾರಿನ ಮಾಲೀಕರಿಗೆ ಒಂದು ಕೋರಿಕೆ ಮತ್ತು ಸೂಚನೆ. ತಮ್ಮ ಯಾರೇ ಪೋಷಕರು ಅಥವಾ ಯಾವುದೇ ವ್ಯಕ್ತಿಯು ಆ, ಮಕ್ಕಳನ್ನು ಟೂ ವೀಲರಲ್ಲಿ ಕೂರಿಸ್ಕೊಂಡು ಹೋಗುವಾಗ ಹೋಗುವಾಗ ಮಕ್ಕಳ ಸುರಕ್ಷತೆಗೋಸ್ಕರ ಸರ್ವೋಚ್ಚ ನ್ಯಾಯಾಲಯವು ಕೆಲವು ನಿರ್ದೇಶನ ನೀಡಿದೆ ಮತ್ತು ಮೋಟಾರ್ ವೆಹಿಕಲ್ ಅಮೆಂಡ್ಮೆಂಟ್ ಸಹ ಹಾಗೆ ಆದೇಶ ಮಾಡಿದೆ. ತಮ್ಮ ಆದೇಶದಲ್ಲಿ ಯಾವುದೇ ನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ಟೂ ವೀಲರಲ್ಲಿ ಕೂರಿಸ್ಕೊಂಡು ಹೋಗುವಾಗ ಅವರಿಗೆ ಸೇಫ್ಟಿ ಹಾರ್ನೆಸ್. ಸೇಫ್ಟಿ ಹಾರ್ನೆಸ್ ಅಂದರೆ ತಾವು ಗೂಗಲಲ್ಲಿ ನೋಡ್ಬೋದು, H A R N E S S picture ಕಾಣುತ್ತೆ. ಅದು ಒಂದು ರೀತಿ ಕುಷನ್ ರೀತಿ ಒಂದು ಸೀಟ್ ಇರುತ್ತೆ, ಡಿಟ್ಯಾಚಬಲು. ಅದಕ್ಕೆ ಒಂದು ಬೆಲ್ಟ್ ಹಾಕಿರ್ತಾರೆ. ಅದನ್ನು ಡ್ರೈವರ್ ಯಾರು ರೈಡರ್ ಇರ್ತಾರಲ್ಲ, ಅವ್ರಿಗೇನು ಕಾರಲ್ಲಿ ಸೀಟ್ ಬೆಲ್ಟ್ ಹಾಕಿರ್ತೀವಿ, ಆ ಥರ ಬೆಲ್ಟ್ ಟೈ ಮಾಡಿಕೊಂಡು ಸುರಕ್ಷಿತವಾಗಿ ಕೂರಿಸ್ಕೊಂಡು ಹೋಗತಕ್ಕಂಥ ಕ್ರಮ. Four years and above child ಯಾರಾದರೂ ಕೂರಿಸ್ಕೊಂಡು ಹೋಗುವಾಗ ಅವರು ಕಡ್ಡಾಯವಾಗಿ I S I marked helmet ಧರಿಸಿರ್ಬೇಕಾಗುತ್ತದೆ. So ಇವು ತಾವು ದಯವಿಟ್ಟು ಎಲ್ಲರೂ ಪಾಲಿಸಬೇಕಾಗಿ ಎಲ್ಲರೂ ಕೋರಿಕೊಳ್ತೇನೆ.